ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಆಧ್ಯಾತ್ಮಕ್ಕೆ ತುಂಬ ತುಂಬ ಉತ್ಕೃಷ್ಟವಾಗಿರ್ತಕ್ಕಂಥ ಸ್ಥಾನ ಇದೆ. ಇದನ್ನು ಅನೇಕ ಜನ ಮಹಾತ್ಮರುಗಳು ತಮ್ಮ ಕಠೋರ ತಪಸ್ಸಿನ ಮೂಲಕ ರಾತ್ರಿ ಹಗಲು, ಬಿಸಿಲು, ಮಳೆ, ಚಳಿ, ಗಾಳಿ ಎಲ್ಲದಕ್ಕೂ ಕೂಡ ಸಹಿಸಿಕೊಂಡು ಗೊಂಡಾರಣ್ಯಗಳನ್ನು ಸೇರಿ ಕಠೋರ ತಪಸ್ಸಿನ ಮೂಲಕ ಆಧ್ಯಾತ್ಮ ರಹಸ್ಯವನ್ನು, ಅಂದರೆ ಮನುಷ್ಯ ಹೇಗೆ ಜನ್ಮ ಮಾಡ್ದ, ಜನ್ಮ ತಾಳ್ದ, ಮನುಷ್ಯನು ಒಬ್ಬನೇ ಜನ್ಮ ತಾಳಿದ್ನ ಅಥವಾ ಇನ್ನೂ ಅನೇಕ ಪ್ರಾಣಿಗಳಿವೆಯಾ ಅನ್ನೋದಾದರೆ ಯಾವ ವೇದ ಉಪನಿಷತ್ತುಗಳು ಇದ್ದಂಥ ವಿಷಯ ಅಲ್ಲ ಇದು. ಮಹಾತ್ಮರುಗಳು ಕಠೋರ ತಪಸ್ಸಿನ ಮೂಲಕ ಪತ್ತೆ ಹಚ್ಚಿದಂಥದ್ದು ಅಂತಂದರೆ ಪ್ರಪಂಚದಲ್ಲಿ ಭಗವಂತನ ಸೃಷ್ಟಿಯಲ್ಲಿ 84 ಲಕ್ಷ ಜೀವರಾಶಿಗಳಿವೆ. ಎಷ್ಟು? 84 ಲಕ್ಷ ಜೀವರಾಶಿಗಳಿವೆ. ಅದರಲ್ಲಿ ಮನುಷ್ಯ ಜೀವನ ಕೂಡ ಒಂದು. ಇನ್ನು ಉಳಿದ 83,99,999 ಪ್ರಾಣಿಗಳಿಗೆ ಮಾತನಾಡ್ತಕ್ಕಂಥ, ವಿಚಾರ ಮಾಡ್ತಕ್ಕಂಥ, ಒಳ್ಳೆಯದು ಕೆಟ್ಟದ್ದನ್ನು ವಿಚಾರ ಮಾಡ್ತಕ್ಕಂಥ, ವಿಂಗಡಿಸ್ತಕ್ಕಂಥ ಶಕ್ತಿ ಇಲ್ಲ. ಭಗವಂತ ಮನುಷ್ಯನ ಮಾತ್ರ ಯಾಕೆ ಕೊಟ್ಟ ಅಂತಂದರೆ, ತಾನು ಯಾರು, ತನಗೂ ಈ ದೇಹಕ್ಕೂ ಏನು ಸಂಬಂಧ, ತನಗೂ ಈ ಪ್ರಪಂಚಕ್ಕೂ ಏನು ಸಂಬಂಧ, ಇದು ಸೃಷ್ಟಿ ಮಾಡಿದವನು ಯಾರು, ಅದು ಯಾಕೆ ಸೃಷ್ಟಿ ಮಾಡ್ದ ಇತ್ಯಾದಿ ಅನೇಕ ಅನೇಕ ವಿಚಾರಗಳು ಸಮುದ್ರೋಪಾದಿಯಲ್ಲಿವೆ. ಅವುಗಳನ್ನು ತಿಳಿಸ್ಕೊಡ್ತಕ್ಕಂಥದ್ದು ತತ್ವಗಳು. ಬೇರೆ ಬೇರೆ ಗ್ರಂಥಗಳಲ್ಲಿ ಬೇರೆ ಬೇರೆ ವಿಚಾರಗಳು ಬಂದರೂ ಕೂಡ ಈ ವೇದಾಂತ ತತ್ವಗಳು ಅಂತಿದೆ. ತತ್ವಗಳು ಅಂತಂದರೆ ಉಪನಿಷತ್ತಿನಲ್ಲಿ ಒಂದು ಮಾತಿದೆ, ಉತ್ತಮಂ ತತ್ವಚಿಂತಾಚ ಮಧ್ಯಮಂ ಶಾಸ್ತ್ರಚಿಂತನಂ ಅಧಮಂ ಜಪಚಿಂತಾಚ ತೀರ್ಥಯಾತ್ರ ಅಧಮಾಧಮಂ ಅಂತ. ಅದರಿಂದ ಉತ್ಕೃಷ್ಟವಾಗಿರ್ತಕ್ಕಂಥದ್ದು ಈ ಯಾವ ತತ್ವಚಿಂತನೆ. ಭಜನೆ, ಮಾಮೂಲು ಭಜನೆ ಭಕ್ತಿಗೆ ಮತ್ತು ಈ ತತ್ವ ಮುಕ್ತಿಗೆ ಅಂತ ಹೇಳಿ ಜ್ಞಾನಿಗಳು ಹೇಳ್ತಾರೆ. ಅದರಿಂದ ನಮ್ಮನ್ನು ನಾವು ತಿಳ್ಕೊಳ್ಬೇಕಾದ್ರೆ ಅಷ್ಟು ಸುಲಭ ಸಾಧ್ಯ ಅಲ್ಲ. ಗೀತೆಯಲ್ಲಿ ಭಗವಂತರು ಕೂಡ ಕೃಷ್ಣಂ ಗುಣಕರ್ಮ ವಿಭಾಗತಃ ಅಂತ ಬರೆದಿದ್ದಾರೆ. ಇನ್ನೊಂದು ಕಡೆ ಬಹೂನಾಂ ಜನ್ಮನಾಮಂತೆ ಜ್ಞಾನಿನಾಂ ಮಾಂ ಪ್ರಪದ್ಯತೆ. ಜನ್ಮ ಜನ್ಮಾಂತರಗಳು, ಒಂದು ಎರಡಲ್ಲ, ಸಾವಿರಾರು ಲಕ್ಷಾಂತರ ಜನ್ಮಗಳಿದ್ರೂ ಕೂಡ ತನ್ನನ್ನು ತಾನು ತಿಳ್ಕೊಳ್ತಕ್ಕಂಥ ಪ್ರಯತ್ನ ಮನುಷ್ಯ ಮಾಡೋದಿಲ್ಲ. ಕಾರಣ ಈ ಅಲೌಕಿಕ ಅಥವಾ ಈ ವ್ಯಾವಹಾರಿಕ ವಿಷಯಗಳಲ್ಲಿ ಮಗ್ನರಾಗಿ ಇದರಲ್ಲೇ ತೃಪ್ತನಾಗಿ ಕ್ಷಣಿಕ ಸುಖಗಳಿಗೆ ತೃಪ್ತನಾಗಿ ತಾನು ಯಾರು ಎಂಬತಕ್ಕಂಥ ನಿಜವಾದ ವಿಚಾರವನ್ನು ಮರೆತು ಬಿಟ್ಟಿದ್ದಾನೆ. ಅದರಿಂದ ಅಂಥ ವಿಚಾರಗಳನ್ನು ಗುರುನಾಥನಾಗಿರ್ತಕ್ಕಂಥವನು ಮಾತ್ರ ಇದನ್ನು ನಮಗೆ ಎಚ್ಚರವನ್ನು ಕೊಡ್ತಾನೆ. ಎಚ್ಚರವನ್ನು ಅಂತಂದರೆ ಏನು? ನೀನು ಯಾರು, ನೀನು ಎಲ್ಲಿಂದ ಬಂದೆ, ಯಾಕೆ ಬಂದೆ, ನೀನು ಇಲ್ಲಿ ಮಾಡಬೇಕಾದ್ದು ಏನು, ಮುಂದೆ ಎಲ್ಲಿ ಹೋಗ್ತೀಯಾ, ಹೋಗಬೇಕಾದ್ರೆ ಹೇಗೆ ಹೋಗ್ತೀಯಾ, ಈ ಥರ ಅನೇಕ ವಿಚಾರಗಳು. ಭಗವದ್ಗೀತೆಯಲ್ಲಿ ಒಂದು ಮಾತು ಬರುತ್ತೆ, ಯಂ ಯಂ ವಾಪಿ ಸ್ಮರನ್ ನಿತ್ಯಂ ತ್ಯಜೇ ಅಂತೆ ಕಲೇವರಂ ತಂ ತಮೇವ ಇತಿ ಕೌಂತೇಯ ಸದಾ ತದ್ಭಾವ ಭಾವಿತಃ ಅಂತ. ನಾವು ಇಡೀ ಜೀವನ ಪರ್ಯಂತ ಯಾವುದನ್ನು ಕುರಿತು ಹೆಚ್ಚಿಗೆ ಚಿಂತನೆ ಮಾಡಿರ್ತೀವೋ ಅದೇ ಕೊನೆ ಉಸಿರು ಹೋಗುವಾಗ ಜ್ಞಾಪಕಕ್ಕೆ ಬರುತ್ತೆ. ಕೊನೆ ಉಸಿರು ಹೋಗುವಾಗ ಯಾವುದು ಜ್ಞಾಪಕಕ್ಕೆ ಬರುತ್ತೆ ಅದು ಮುಂದಿನ ಜನ್ಮಕ್ಕೆ ಬೀಜವಾಗುತ್ತೆ ಅಂತೇಳಿ ಇಂಥ ಅನೇಕ ಸಾವಿರಾರು ಲಕ್ಷಾಂತರ ವಿಚಾರಗಳು ಈ ಆಧ್ಯಾತ್ಮದಲ್ಲಿ ಅಡಕವಾಗಿವೆ. ಅದನ್ನು ತಿಳಿಸ್ತಕ್ಕಂಥವನು ಗುರುನಾಥ ಅಂತ ಗುರುವಿನ ಸನ್ನಿಧಿ. ಇಲ್ಲಿ ನಾವು ಯಾವ ಸದ್ಗುರು ನಂಜುಂಡಸ್ವಾಮಿ ಮಠದಲ್ಲಿ ನೆಲೆಸಿದ್ದೀವಿ. ಇಲ್ಲಿ ಪ್ರತಿನಿತ್ಯ ಪೂಜಾದಿಗಳು ನಡೆಯುತ್ತೆ. ಅದರಲ್ಲಿ ಪ್ರತಿ ವರ್ಷವೂ ಕೂಡ ನಮ್ಮಗಳನ್ನು ಕರೆದು ಶ್ರೇಷ್ಠವಾಗಿರ್ತಕ್ಕಂಥ ಭಗವದ್ಗೀತಾ ಪಾರಾಯಣ, ತತ್ವಚಿಂತನೆಯನ್ನು ಮಾಡಿಸ್ತಾರೆ. ಅದೇ ಕಾರಣಕ್ಕಾಗಿ ಮೊದಲನೇ ದಿನ ಈ ವರ್ಷದ 2024ನೇ ವರ್ಷದ ಈ ಯಾವ ದತ್ತ ಜಯಂತಿ ಪ್ರಯುಕ್ತ ಮೊದಲನೇ ದಿನವಾದ ಇಂದು ಕೂಡ ಬೆಳಗ್ಗೆ 8 ಅಧ್ಯಾಯಗಳನ್ನು ಓದಿದ್ವಿ. ಇನ್ನು 3 ದಿವಸದಲ್ಲಿ ಉಳಿದ ಅಧ್ಯಾಯಗಳನ್ನು ಕೂಡ ಮುಗಿಸುವಂತ ಇದ್ದೀವಿ. ಇದು ನಮ್ಮ ಪರಂಪರಾನುಗತವಾಗಿ ಬಂದಿರತಕ್ಕಂಥದ್ದು. ಇದು ನಿನ್ನೆ ಮೊನ್ನೆ ಬಂದಿರತಕ್ಕಂಥದ್ದಲ್ಲ. ನಮ್ಮ ಅನೇಕ ಜನ ಋಷಿಮುನಿಗಳು ನಮಗೆ ನಮ್ಮನ್ನು ನಾವು ಉದ್ಧಾರ ಮಾಡ್ಕೊಳ್ಳೋದಕ್ಕೆ ಹಾಕಿಕೊಟ್ಟಿರ್ತಕ್ಕಂಥ ಸುಲಭವಾಗಿರ್ತಕ್ಕಂಥ ಮಾರ್ಗ. ಅದರಲ್ಲಿ ನಾವು ಸಾಕ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ತತ್ವಗಳು, ಅನೇಕ ಆಧ್ಯಾತ್ಮ ರಹಸ್ಯಗಳು. ನಾವು ಎಷ್ಟೋ ಕಷ್ಟಪಟ್ಟು ಸಾಧನೆ ಮಾಡಿದ್ರೂ ನಮ್ಮ ತಲೆಗೆ, ನಮ್ಮ ಮನಸ್ಸಿಗೆ, ನಮ್ಮ ಹೃದಯಕ್ಕೆ ಎಟಕದೇ ಇರತಕ್ಕಂಥ ಅನೇಕ ವಿಚಾರಗಳು ತತ್ವದಲ್ಲಿ ಅಡಕವಾಗಿರ್ತವೆ. ಅದನ್ನು ತತ್ವಗಳು ಹೇಳೋದನ್ನು ಕಲ್ತಿದ್ವಿ ಅಂತ ಅನ್ಕೊಳ್ಳೋಣ. ಅದು ಬೇಕಾದಷ್ಟಿದೆ, ವಿದ್ಯೆಗೆ ಕೊನೆ ಅನ್ನೋದಿಲ್ಲ. ಆದರೂ ಕೂಡ ನಮ್ಗೆ ತಿಳಿದ ಮಟ್ಟಿಗೆ ಹೇಳಿದ್ರು ಕೂಡ ಅದು ಬರೀ ಹೇಳಿ ಮುಗಿಸಿ ಜನರನ್ನು ಮೆಚ್ಚೋದಕ್ಕೆ ಹೇಳಬಾರ್ದು. ಅರ್ಥಪೂರ್ಣವಾಗಿರ್ತಕ್ಕಂಥ ತತ್ವಗಳನ್ನು ಮಹಾತ್ಮರು ಯಾಕೆ ಬರೆದ್ರು ಅಂತಂದರೆ ಅದರ ಒಳಹೊಕ್ಕು ನೋಡಿ ಅದನ್ನು ಅರ್ಥ ಮಾಡಿಕೊಂಡು ಸಾಧ್ಯವಾದಷ್ಟು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ತನ್ನ ಮೂಲಕ ನಮ್ಮ ಆತ್ಮೋದ್ಧಾರ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ತತ್ವಗಳನ್ನು ಹೇಳಿದ್ದಾರೆ. ಅಂಥ ತತ್ವಗಳನ್ನು ತತ್ವ ಚಿಂತನೆ ಅಂತ ಕರಿತೀವಿ, ತತ್ವ ಭಜನೆ ಅಂತ ಕರಿತೀವಿ, ಆಧ್ಯಾತ್ಮ ಚಿಂತನೆ ಅಂತ ಕರಿತೀವಿ. ಹೆಸರು ಏನೆಲ್ಲ ಇರಲಿ, ವಿಚಾರ ಮಾತ್ರ ಇರಲಿ, ನಮ್ಮನ್ನು ನಾವು ತಿಳ್ಕೊಳ್ತಕ್ಕಂಥ ಮೂಲ ಉದ್ದೇಶ ಇದಾಗಿರುತ್ತದೆ. ಇದು ಇಲ್ಲೇ ಅಲ್ಲ, ಇಡೀ ಭಾರತಾದ್ಯಂತ ಎಲ್ಲ ಕಡೆ ನಡೆಯುತ್ತೆ. ಅದರಂತೆ ಇಲ್ಲೂ ಕೂಡ ನಡೀತಾ ಇದ್ದೀವಿ. ಈ ಒಂದು ಸುಸಂದರ್ಭದಲ್ಲಿ ನಮ್ಮ ಮಿತ್ರರಾದಂಥ ಸರ್ ಕ್ಷಮಿಸಬೇಕು, ಏನು ನಾಗರಾಜರವರು ಬಂದು ಈ ಒಂದು ಸಂದರ್ಭದಲ್ಲಿ ನಮ್ಮನ್ನು ಕುರಿತು ಭಜನೆ ವಿಚಾರವಾಗಿ, ತತ್ವ ವಿಚಾರವಾಗಿ ಮಾತನಾಡಬೇಕು ಅಂತ ಹೇಳಿದ್ದಕ್ಕೆ 2 ನಿಮಿಷ ಮಾತಾಡಿದ್ವಿ. ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಗಂಟೆಗಟ್ಟಲೆ ಮಾತಾಡ್ಬೋದು. 4 ಗಂಟೆ ಪ್ರವಚನ ಮಾಡಿದ್ವಿ ನಾನು ಇದೇ ವಿಚಾರವಾಗಿ. ಅಹಂಕಾರವಾಗಿ ಹೇಳ್ತಾ ಇಲ್ಲ, ಇದು ಕೊನೆಯೇ ಇಲ್ಲ, ಕೊನೆಯೇ ಇಲ್ಲ ಇದು ಅಂತ.
ತಮ್ಮ ಭಜನಾ ಮಂಡಳಿ ಪರಿಚಯ ಮಾಡಿಕೊಡಿ ಗುರುಗಳೇ.
ನಮ್ಮದು ಗುರುದೇವಾಶ್ರಮ ಅಂತ ನಿಮ್ಗೆ ಗೊತ್ತಿದೆ. ಮೈಸೂರು ನಗರದಲ್ಲಿ ಸುಮಾರು 46 ವರ್ಷಗಳ ಹಿಂದೆ, 47 ವರ್ಷಗಳ ಹಿಂದೆ ಸ್ಥಾಪನೆ ಆಗಿರ್ತಕ್ಕಂಥ ಸಾಧು ಸಮಾಜ ಅಂತ ಹೇಳಿ, ಆ ಸಾಧು ಸಮಾಜಕ್ಕೆ ನನ್ನನ್ನು ಈಗ ಹಾಲಿ ಅಧ್ಯಕ್ಷರು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಈ ಭಜನಾ ಮಂಡಳಿಯವರು ಯಾರಿದ್ದೀರಿ, ಇಲ್ಲೂ ಕೂಡ ಭಜನಾ ಮಂಡಳಿ ಇದೆ, ಎಲ್ಲ ಕಡೆ ಇದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಗುರುದೇವಾಶ್ರಮದ ಭಜನಾ ಮಂಡಳಿ ಅಂತ ಏನಿದೆಯೋ ಅವರು ಇಡೀ ಮೈಸೂರು ನಗರದಲ್ಲಿ ಇಂಥ ಸತ್ಸಂಗಗಳು ಎಲ್ಲಿ ನಡೀತಾವೋ, ಸತ್ಕಾರ್ಯಗಳು ಎಲ್ಲಿ ನಡೀತಾವೋ, ಯಾರು ನಮ್ಮನ್ನು ಆಹ್ವಾನ ಕರೆದು ಹೇಳ್ತಾರೋ ಅಲ್ಲಿ ಭಗವದ್ಗೀತಾ ಪಾರಾಯಣ ಮಾಡ್ತೀವಿ ಮತ್ತು ತತ್ವಚಿಂತನೆ ಹೇಳ್ತೀವಿ, ಉಪನ್ಯಾಸ ಮಾಡ್ತೀವಿ. ಇದೇ ನಮ್ಮ ವೃತ್ತಿಯಾಗಿ ಇವತ್ತು ಪರಿಣಮಿಸಿದೆ. ಅದು ನಮ್ಮ ಸುಯೋಗ ಅಂತ ಹೇಳಿ ನಾನಾದರೂ ಭಾವಿಸ್ತೀನಿ. ಅಂತ ಸತ್ಸಂಗಗಳು ಎಲ್ಲೆಲ್ಲಿ ನಡೀತದೋ ಎಲ್ಲ ಕಡೆ ಹೋಗಬೇಕು, ಕೇಳಬೇಕು ಮತ್ತು ತಮಗೇನಾದ್ರು ಸಂದೇಹ ಇದ್ದರೆ ಪರಿಹಾರ ಮಾಡ್ಕೋಬೋದು. ಏನು ಕೇಳಿದವನೇನು ಕಡಿಮೆ ಆಗಲ್ಲ, ಕೇಳಿದವನೇನು ದೊಡ್ಡ ಕಿರೀಟ ಏನು ಬರಲ್ಲ. ಎಲ್ಲರೂ ಕೂಡ ಕೇಳಿದವರೇ, ಕೆಲವೊಮ್ಮೆ ಬಲ್ಲವರಿಂದ ತಿಳಿದು ಬಸವ ಇವರು ಹೇಳಿದಂತೆ. ಅದರಿಂದ ಯಾರೂ ಆಕಾಶದಿಂದ ಬಂದಿಲ್ಲ, ಅದು ತಿಳ್ಕೊಂಡು ಉದ್ಧಾರ ಆದರೆ ತುಂಬ ಒಳ್ಳೆಯದು. ಇದರಲ್ಲಿ ನಮ್ಮಲ್ಲಿ ಅನೇಕ ಜನ ಇದ್ದೀವಿ. ಇಲ್ಲಿ ಬಂದಿರತಕ್ಕಂಥವರೆಲ್ಲ ಬಹುಪಾಲು ನಮ್ಮ ಗುರುದೇವಾಶ್ರಮದ ಬಂದವರೇ. ಇಲ್ಲಿ ನಮ್ಮದು ಭಜನಾ ಮಂಡಳಿ ಇದೆ. ಭಜನಾ ಮಂಡಳಿ ಅಂತಂದರೆ ಸುಮಾರು ವೇದಾದ್ರಿ ಭಜನಾ ಮಂಡಳಿ ಅಂತ ನಮ್ಮ ಆಶ್ರಮದಲ್ಲಿ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡುತ್ತೆ. ಏನು ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಮತ್ತು ಸೌಂದರ್ಯಲಹರಿ, ಭಗವದ್ಗೀತೆ ಇತ್ಯಾದಿಗಳ ಜೊತೆ ಜೊತೆಗೆ ಅವರು ನಮಗೆ ಶಿಷ್ಯರು ಕೂಡ ಆಗಿದ್ದಾರೆ. ಅವರೆಲ್ಲರೂ ಕೂಡ ತತ್ವವನ್ನು ಕೂಡ ಹೇಳ್ಕೊಡ್ತಿದ್ದೀನಿ. ಈಗ ಇದರ ಜೊತೆಗೆ ತತ್ವಗಳನ್ನು ಕೂಡ ಹೇಳಿ ಅನೇಕ ಕಡೆ ಮೈಸೂರಿನಲ್ಲಿ ಸುಮಾರು 2,500 ಜನ ಇವರಿದ್ದಾರೆ, ನಾನು ಭಜನಾ ಮಂಡಳಿಯವರು. ಹಾಗಾಗಿ ಅಂಥವ್ರ ಪೈಕಿ ಬೇರೆ ಯಾರೂ ಇದನ್ನು ಕಲ್ತಿಲ್ಲ. ತತ್ವಗಳನ್ನು ನಮ್ಮ ಆಶ್ರಮದಲ್ಲಿ ಯಾರು ವೇದಾದ್ರಿ ಭಜನಾ ಮಂಡಳಿ ಅಂತ ಯಾರು ಬರ್ತಾ ಇದ್ದಾರೆ ಅವರು ಮಾತ್ರ ತತ್ವಗಳನ್ನು ಕೂಡ ಕಲಿತು ಎಲ್ಲರೂ ಕೂಡ ಪುಸ್ತಕಗಳನ್ನು ಕೊಟ್ಟು ಮಾಡಿದ್ವಿ. ಇದು ಒಂದು ಆಧ್ಯಾತ್ಮ ಸಾಧನೆಯ ಒಂದು ಪರಂಪರೆ ಅಷ್ಟೇ ಬಿಟ್ಟರೆ ಇದರಲ್ಲಿ ವಿಶೇಷ ಏನಿಲ್ಲ. ಏನೋ ಕಾಲಹರಣ ಮಾಡ್ಕೊಳ್ಳೋದಕ್ಕೆ ಮರದ ಕೆಳಗಡೆ ಕೂತ್ಕೊಂಡು ಕಾಲಹರಟೆ ಮಾಡಿ ಕಾಲಹರಣೆ ಮಾಡಿ ಅವರ ಹಾಗೆ ಇವರು ಹೇಗೆ ಅನ್ನೋದಕ್ಕಿಂತ ನಮ್ಮನ್ನು ನಾವು ತಿಳ್ಕೊಳ್ಳೋದು. ತೆಲುಗುನಲ್ಲಿ ಮಾತಿದೆ, ತನ್ನು ತಾ తెలిసిన ತಾನೇ ಪೋ ಬ್ರಹ್ಮಂಬು ವಿಶ್ವದಾಭಿರಾಮ ವಿನರ್ವೇಮ ಅಂತ ಯೋಗಿ ವೇಮನ ಹೇಳಿದ್ದಾನೆ. ನಮ್ಮನ್ನು ನಾವು ತಿಳ್ಕೊಳ್ಳೋದು, ಬೇರೆ ಯಾವುದು ಬೇಡ. ನಮ್ಮನ್ನು ನಾನು ಯಾರು ಅಂತ ತಿಳ್ಕೊಳ್ಳೋದನ್ನು ದೊಡ್ಡ ಸಾಧನೆಯಾಗಿ ಇಟ್ಕೊಂಡು ಯಾರು ಈ ಪ್ರಯತ್ನ ಪಡ್ತಾರೋ ಅವರೆಲ್ಲರಿಗೂ ಕೂಡ ಈ ಒಂದು ಅನುಭವ ಆಗತ್ತೆ. ಅದೇ ನಮ್ಮ ಪರಂಪರೆ. ಇದನ್ನು ಇವತ್ತು ನಿನ್ನೆದಲ್ಲ, ಇದು ನಾನು ಹೇಳಿದಂತೆ ಅನಾಚಾರವಾಗಿ ಯುಗ ಯುಗಗಳಿಂದ ಬಂದಿರತಕ್ಕಂಥದ್ದು ಈ ಸತ್ಸಂಗ. ಅದರ ಒಂದು ಭಾಗವಾಗಿ ನಾವು ಇಲ್ಲಿ ತತ್ವಚಿಂತನೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ನಮ್ಮ ಬನ್ನೂರು ರಾಜೂರವರಿಗೆ ನಮ್ಮ ಸತ್ಸಂಗದ ಪರವಾಗಿ, ನಮ್ಮ ಗುರುದೇವಾಶ್ರಮದ ಪರವಾಗಿ ಮತ್ತು ಈ ಯಾವ ನಂಜುಂಡಸ್ವಾಮಿ ಮಠದ ಪರವಾಗಿ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ.